ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮ್ಮೆಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಂದು ನಾವು ನಿಮ್ಮ ಹೃದಯವನ್ನು ತಟ್ಟುವಂತಹ ಕಥೆಯನ್ನು ತಂದಿದ್ದೇವೆ. ಇದು ಕೇವಲ ಕಥೆಯಲ್ಲ, ಇದು ಭಕ್ತಿ ಮತ್ತು ಪ್ರೀತಿಯ ಅದ್ಭುತ ಕಥೆ. ಈ ಪವಿತ್ರ ಉಪವಾಸವನ್ನು ಆಚರಿಸುವ ಸಹೋದರ ಸಹೋದರಿ ಅಥವಾ ತಾಯಂದಿರಿಗೆ ಈ ಕತೆ ಒಂದು ವರದಾನಕ್ಕಿಂತ ಕಡಿಮೆ ಇಲ್ಲ. ಇದನ್ನು ಕೇಳುವುದರಿಂದ ಎಲ್ಲ ಆಸೆಗಳು ಈಡೇರುತ್ತವೆ ಮತ್ತು ಶ್ರೀಕೃಷ್ಣನ ಆಶೀರ್ವಾದ ಯಾವಾಗಲೂ ಇರುತ್ತದೆ. ಹಾಗಾಗಿ ಕೃಷ್ಣ ಜನ್ಮಾಷ್ಟಮಿಯ ಈ ಪವಿತ್ರ ವ್ರತದ ಅದ್ಭುತ ಕಥೆಯನ್ನು ಪ್ರಾರಂಭಿಸೋಣ. ಪುರಾಣಗಳಲ್ಲಿ ಈ ವ್ರತವು ವರ್ಷದ ಎಲ್ಲ ವ್ರತಗಳಿಗಿಂತ ಶ್ರೇಷ್ಠ ಎಂದು ಹೇಳಲಾಗುತ್ತದೆ. ಒಂದು ಜನ್ಮಾಷ್ಟಮಿಯ ವ್ರತವನ್ನು ಆಚರಿಸಿದರೆ 1 ಕೋಟಿ ಏಕಾದಶಿ ವ್ರತವನ್ನು ಆಚರಿಸಿದಷ್ಟು ಪುಣ್ಯ ಸಿಗುತ್ತದೆ ಎಂದು ಹೇಳಲಾಗುತ್ತದೆ. ಯಾರು ಈ ವ್ರತವನ್ನು ಪ್ರಾಮಾಣಿಕವಾಗಿ ಹೃದಯದಿಂದ ಆಚರಿಸುತ್ತಾರೋ ಭಗವಾನ್ ಶ್ರೀಕೃಷ್ಣನು ಅವರ ಎಲ್ಲ ಆಸೆಗಳನ್ನು ಈಡೇರಿಸುತ್ತಾನೆ. ವೀಕ್ಷಕರೇ, ಈ ಕಥೆಯನ್ನು ಕೇಳುವುದರಿಂದ ಎಲ್ಲ ಪಾಪಗಳು ತೊಳೆದು ಹೋಗಿ ಜೀವನದಲ್ಲಿ ಸುಖ ಶಾಂತಿ ಬರುತ್ತದೆ. ಹಾಗಾಗಿ ನಾವೆಲ್ಲರೂ ಒಟ್ಟಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತದ ಕಥೆಯನ್ನು ಕೇಳೋಣ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆ ಹೇಳಿ. ಈಗ ಕತೆಗೆ ಬರೋಣ. ದ್ವಾಪರ ಯುಗದಲ್ಲಿ ಭೂಮಿಯಲ್ಲಿ ಪಾಪ ಮತ್ತು ದುಷ್ಟತನಗಳು ಹೆಚ್ಚಾದಾಗ ಭೂದೇವಿಯು ಗೋವಿನ ರೂಪವನ್ನು ಧರಿಸಿ ಸೃಷ್ಟಿಕರ್ತನಾದ ಬ್ರಹ್ಮನ ಬಳಿಗೆ ಹೋದಳು. ಆಕೆಯ ಜೊತೆಯಲ್ಲಿ ಎಲ್ಲ ದೇವರುಗಳು ಸಹ ಬ್ರಹ್ಮನ ಬಳಿ ಹೋಗಿ ಭೂಮಿಯ ದುಃಖದ ಕಥೆಯನ್ನು ಹೇಳಿದರು. ಬ್ರಹ್ಮನ ಆದೇಶದ ಮೇರೆಗೆ ಅಲ್ಲಿ ನೆರೆದಿದ್ದ ಎಲ್ಲ ದೇವರುಗಳು ಈ ಸಂಕಷ್ಟದಿಂದ ಹೊರಬರಲು ಭಗವಾನ್ ವಿಷ್ಣುವಿನ ಬಳಿಗೆ ಹೋಗೋಣ ಎಂದು ಹೇಳಿ ಗೋವಿನ ರೂಪದಲ್ಲಿದ್ದ ಭೂಮಿಯನ್ನು ಕರೆದುಕೊಂಡು ಕ್ಷೀರಸಾಗರದಲ್ಲಿ ಶ್ರೀಹರಿ ವಿಷ್ಣುವಿನ ಬಳಿಗೆ ಹೋದರು. ಅಲ್ಲಿ ಭಗವಾನ್ ವಿಷ್ಣುವು ಶೇಷನಾಗನ ಮೇಲೆ ವಿಶ್ರಮಿಸುತ್ತಿದ್ದರು. ಎಲ್ಲ ದೇವರುಗಳು ಸೇರಿ ಭಗವಾನ್ ವಿಷ್ಣುವನ್ನು ಸುತ್ತಲು ಪ್ರಾರಂಭಿಸಿದರು. ಆಗ ಭಗವಾನ್ ವಿಷ್ಣುವಿನ ನಿದ್ರೆ ಭಂಗವಾಯಿತು. ಅವರೆಲ್ಲರೂ ಬಂದ ಕಾರಣವನ್ನು ಕೇಳಿದರು. ಆಗ ಭೂದೇವಿಯು ದುಃಖದಿಂದ, ಪ್ರಭು, ಇಡೀ ಭೂಮಂಡಲವು ಪಾಪ ಮತ್ತು ದುಷ್ಟತನಗಳಿಂದ ತುಂಬಿದೆ. ಭೂಮಿಯು ಪಾಪಗಳಿಂದ ನರಳುತ್ತಿದೆ. ದಯವಿಟ್ಟು ಈ ಸಂಕಷ್ಟವನ್ನು ನಿವಾರಿಸಿ ಭೂಮಿಯನ್ನು ರಕ್ಷಿಸಿ ಎಂದು ಬೇಡಿಕೊಂಡಳು.
ಭೂದೇವಿಯ ಈ ಮಾತುಗಳನ್ನು ಕೇಳಿ ಭಗವಾನ್ ವಿಷ್ಣುವು, ಸರಿ, ನಾನು ಎಲ್ಲ ರಾಕ್ಷಸರಿಂದ ಭೂಮಿಯನ್ನು ರಕ್ಷಿಸಲು ವಸುದೇವನ ಪತ್ನಿ ಮತ್ತು Kamsa ನ ಸಹೋದರಿಯಾದ ದೇವಕಿಯ ಗರ್ಭದಿಂದ ಜನಿಸುತ್ತೇನೆ. ಆದ್ದರಿಂದ ನೀವು ಭೂಮಿಗೆ ಹೋಗಿ ಯಾದವ ಕುಲದಲ್ಲಿ ನಿಮ್ಮ ದೇಹಗಳನ್ನು ಧರಿಸಿ ಮತ್ತು ನನ್ನ ಬಾಲ್ಯದ ಲೀಲೆಗಳನ್ನು ಆನಂದಿಸಿ ಎಂದು ಹೇಳಿದರು. ಇಷ್ಟು ಹೇಳಿ ಭಗವಾನ್ ವಿಷ್ಣುವು ಮಾಯವಾದರು. ನಂತರ ಎಲ್ಲ ದೇವರುಗಳು ಮತ್ತು ಭೂದೇವಿಯು ಭೂಮಿಯಲ್ಲಿ ನಂದ, Yashoda ಮತ್ತು ಗೋಪಿಕೆಯ ರೂಪದಲ್ಲಿ ಜನಿಸಿದರು. ಕೆಲವು ದಿನಗಳ ನಂತರ ವಸುದೇವ ಮತ್ತು ದೇವಕಿ ತಮ್ಮ ಸಹೋದರ Kamsa ನ ಜೊತೆ ಗೋಕುಲಕ್ಕೆ ಹೋಗುತ್ತಿದ್ದರು. ಆಗ ದೇವಕಿಯ ಸಹೋದರ Kamsa ನು ಭೂಮಿಯಲ್ಲಿ ಭಯವನ್ನು ಉಂಟುಮಾಡುತ್ತಿದ್ದನು. ಅವರೆಲ್ಲರೂ ಗೋಕುಲಕ್ಕೆ ಹೋಗುವಾಗ ಆಕಾಶವಾಣಿಯೊಂದು ಕೇಳಿಸಿತು. ಓ ದುಷ್ಟ Kamsa, ನಿನ್ನ ಸಹೋದರಿ ಎಂದು ತಿಳಿದು ನೀನು ಅವಳನ್ನು ಕರೆದುಕೊಂಡು ಹೋಗುತ್ತಿದ್ದೀಯಾ. ಅವಳ ಎಂಟನೇ ಮಗನೇ ನಿನ್ನ ಸಾವಿಗೆ ಕಾರಣವಾಗುತ್ತಾನೆ. ಇದನ್ನು ಕೇಳಿದ ಕೂಡಲೇ Kamsa ನು ಖಡ್ಗವನ್ನು ತೆಗೆದುಕೊಂಡು ದೇವಕಿಯನ್ನು ಕೊಲ್ಲಲು ಮುಂದಾದನು. ಆಗ ವಸುದೇವನು ಅವನನ್ನು ತಡೆದು, Kamsa, ಅವಳು ನಿರಪರಾಧಿ, ಅವಳನ್ನು ಕೊಲ್ಲುವುದು ಸರಿಯಲ್ಲ. ನೀನು ಯಶಸ್ವಿ ರಾಜನಾದ್ದರಿಂದ ಇದು ನಿನಗೆ ಶೋಭಿಸುವುದಿಲ್ಲ. ದೇವಕಿಗೆ ಮಗು ಜನಿಸಿದಾಗಲೆಲ್ಲ ನಾನು ಅದನ್ನು ನಿನಗೆ ಕೊಡುತ್ತೇನೆ ಎಂದು ಹೇಳಿದನು. Kamsa ನು ಅವನ ಮಾತನ್ನು ಒಪ್ಪಿ ವಸುದೇವ ಮತ್ತು ದೇವಕಿಯನ್ನು ಸೆರೆಮನೆಯಲ್ಲಿ ಹಾಕಿಸಿದನು. ದೇವಕಿಗೆ ಮಗು ಜನಿಸಿದಾಗೆಲ್ಲ Kamsa ನು ಆ ಮಗುವನ್ನು ಕೊಲ್ಲುತ್ತಿದ್ದನು. 7 ಮಕ್ಕಳನ್ನು ಕೊಂದ ನಂತರ ಎಂಟನೇ ಗರ್ಭದ ಬಗ್ಗೆ Kamsa ನಿಗೆ ತಿಳಿದಾಗ ಅವನು ದೇವಕಿ ಮತ್ತು ವಸುದೇವನನ್ನು ಒಂದು ವಿಶೇಷ ಸೆರೆಮನೆಯಲ್ಲಿ ಹಾಕಿಸಿ ಕಟ್ಟುನಿಟ್ಟಾದ ಕಾವಲು ಹಾಕಿದನು. ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯಂದು ಮಧ್ಯರಾತ್ರಿಯಲ್ಲಿ ಪದ್ಮಧಾರಿಯಾದ ಶ್ರೀಕೃಷ್ಣನು ಜನಿಸಿದನು. ಸುತ್ತಲೂ ಪ್ರಕಾಶವು ಹರಡಿತು. ಈ ಲೀಲೆಯನ್ನು ಕಂಡು ವಸುದೇವ ಮತ್ತು ದೇವಕಿ ಕೈಮುಗಿದು ನಿಂತರು. ಶ್ರೀಕೃಷ್ಣನು ತನ್ನ ಶಿಶುರೂಪವನ್ನು ತಾಳಿದಾಗ ದೇವಕಿ ಮತ್ತು ವಸುದೇವನ ಕೈಗಳಿಗೆ ಹಾಕಿದ್ದ ಬೇಡಿಗಳು ಮುರಿದು ಹೋದವು. ಬಾಗಿಲುಗಳು ತಾವಾಗಿಯೇ ತೆರೆದುಕೊಂಡವು ಮತ್ತು ಕಾವಲುಗಾರರಿಗೆ ನಿದ್ರೆ ಬಂತು. ಆಗ ವಸುದೇವನು ಶ್ರೀಕೃಷ್ಣನನ್ನು ಕರೆದುಕೊಂಡು ಅಲ್ಲಿಂದ ಹೊರಟನು.
ವಸುದೇವನು ಯಮುನಾ ನದಿಯನ್ನು ದಾಟಲು ಪ್ರಯತ್ನಿಸಿದಾಗ ಯಮುನಾದ ಮಟ್ಟವು ಹೆಚ್ಚಾಗಲು ಪ್ರಾರಂಭಿಸಿತು. ನದಿಯು ಭಗವಂತನ ಪಾದಗಳನ್ನು ಸ್ಪರ್ಶಿಸಲು ಮುಂದಾಗುತ್ತಿತ್ತು. ಯಮುನಾ ಶ್ರೀಕೃಷ್ಣನ ಪಾದಗಳನ್ನು ಮುಟ್ಟಿದ ತಕ್ಷಣ ಅದು ಮತ್ತೆ ಸಹಜ ಸ್ಥಿತಿಗೆ ಮರಳಿತು. ವಸುದೇವನು ಯಮುನಾ ನದಿಯನ್ನು ದಾಟಿ ಗೋಕುಲವನ್ನು ತಲುಪಿದನು. ಅಲ್ಲಿ ತೆರೆದ ಬಾಗಿಲನ್ನು ಮತ್ತು ನಿದ್ರಿಸುತ್ತಿದ್ದ Yashoda ತಾಯಿಯನ್ನು ನೋಡಿದನು. ವಸುದೇವನು Bala Gopala ಶ್ರೀಕೃಷ್ಣನನ್ನು ಅಲ್ಲಿ ಮಲಗಿಸಿ Yashoda ತಾಯಿಯ ಪಕ್ಕ ಮಲಗಿದ್ದ ಹೆಣ್ಣು ಮಗುವನ್ನು ಕರೆದುಕೊಂಡು ಹಿಂದಿರುಗಿದನು. ವಸುದೇವನು ಮತ್ತೆ ಸೆರೆಮನೆಗೆ ಬಂದಾಗ ಬೇಡಿಗಳು ತಾವಾಗಿಯೇ ಬಿದ್ದವು ಮತ್ತು ಬಾಗಿಲುಗಳು ಮುಚ್ಚಿದವು. ಕಾವಲುಗಾರರು ಎಚ್ಚರಗೊಂಡು ಮಗು ಅಳುವುದನ್ನು ಕೇಳಿದರು. ಕಾವಲುಗಾರರು Kamsa ನಿಗೆ ದೇವಕಿಯ ಎಂಟನೇ ಮಗು ಹುಟ್ಟಿದ ವಿಷಯ ತಿಳಿಸಿದರು. Kamsa ನು ತಕ್ಷಣವೇ ಬಂದು ಮಗುವನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ನೆಲಕ್ಕೆ ಅಪ್ಪಳಿಸಿ ಮುಂದಾದಾಗ ಆ ಮಗು ಅವನ ಕೈಯಿಂದ ತಪ್ಪಿಸಿಕೊಂಡು ಆಕಾಶಕ್ಕೆ ಹಾರಿ ದೇವಿಯ ರೂಪದಲ್ಲಿ ಪ್ರತ್ಯಕ್ಷವಾಯಿತು. ಓ ದುಷ್ಟ Kamsa, ನಿನ್ನನ್ನು ಕೊಲ್ಲುವವನು ಈಗಾಗಲೇ ಗೋಕುಲದಲ್ಲಿ ಜನಿಸಿದ್ದಾನೆ. ಈಗ ಅವನು ನಿನ್ನನ್ನು ಕೊಲ್ಲುತ್ತಾನೆ ಎಂದು ಹೇಳಿ ಮಾಯವಾಯಿತು. ನಂತರ ಶ್ರೀಕೃಷ್ಣನು Kamsa ನಂತಹ ರಾಕ್ಷಸರನ್ನು ಕೊಂದು ಭೂಮಿ ಮತ್ತು ತನ್ನ ಭಕ್ತರನ್ನು ರಕ್ಷಿಸಿದನು. ವೀಕ್ಷಕರೇ, ಈ ಕಥೆಯನ್ನು ಕೇಳಿದಾಗ ನಿಮಗೆ ಒಂದು ಅದ್ಭುತವಾದ ಶಾಂತಿ ಮತ್ತು ಆನಂದದ ಅನುಭವವಾಗಿದೆಯೇ? ಈ ಕಥೆಯನ್ನು ಪ್ರಾಮಾಣಿಕ ಮನಸ್ಸಿನಿಂದ ಕೇಳಿದವರಿಗೆ ಶ್ರೀಕೃಷ್ಣನ ಬಾಲ್ಯದ ರೂಪದ ದರ್ಶನವಾಗುತ್ತದೆ ಎಂದು ಹೇಳಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ವ್ರತ ಮತ್ತು ಪೂಜೆಯ ಸಮಯದಲ್ಲಿ ಕೆಲವು ವಿಶೇಷ ವಿಷಯಗಳನ್ನು ನೆನಪಿಟ್ಟುಕೊಳ್ಳುವುದು ಬಹಳ ಮುಖ್ಯ. ಇದರಿಂದ ಪೂಜೆಯ ಸಂಪೂರ್ಣ ಫಲ ಸಿಗುತ್ತದೆ. ಏನು ಮಾಡಬೇಕು? ಕೃಷ್ಣ ಜನ್ಮಾಷ್ಟಮಿಯ ದಿನ ಉಪವಾಸವಿರಿ. ಉಪವಾಸ ಇರಲು ಸಾಧ್ಯವಾಗದಿದ್ದರೆ ಪೂಜೆ ಮಾಡಿ. ಈ ದಿನ ಶ್ರೀಕೃಷ್ಣನ ಬಾಲ್ಯದ ರೂಪಕ್ಕೆ ಪೂಜೆ ಮಾಡಿ. ಅವನಿಗೆ ಹೊಸ ಬಟ್ಟೆಗಳನ್ನು ತೊಡಿಸಿ, ತೊಟ್ಟಿಲಲ್ಲಿ ಕೂರಿಸಿ ಮತ್ತು ಪ್ರೀತಿಯಿಂದ ಸೇವೆ ಮಾಡಿ. ಕೃಷ್ಣನಿಗೆ ಬೆಣ್ಣೆ ಮತ್ತು ಸಕ್ಕರೆ ಬಹಳ ಪ್ರಿಯ. ಆದ್ದರಿಂದ ಅದರ ಭೋಗವನ್ನು ಅರ್ಪಿಸಿ. ಇದರ ಜೊತೆಗೆ ಪಂಜಾರಿ ಮತ್ತು ಪಂಚಾಮೃತವನ್ನು ಸಹ ಅರ್ಪಿಸಿ. ದಿನವಿಡೀ ಕೃಷ್ಣನ ಭಜನೆ ಮತ್ತು ಕೀರ್ತನೆಗಳನ್ನು ಹಾಡಿ. ಕೃಷ್ಣನ ಜನನ ಮಧ್ಯರಾತ್ರಿಯಲ್ಲಿ ಆಯಿತು. ಆದ್ದರಿಂದ ರಾತ್ರಿ 12 ಗಂಟೆಗೆ ಜನ್ಮೋತ್ಸವವನ್ನು ಆಚರಿಸಿ. ಈ ಸಮಯದಲ್ಲಿ ಶಂಖವನ್ನು ಊದಿ ಮತ್ತು ಜಯಕರಗಳನ್ನು ಆಡಿ ಸ್ವಾಗತಿಸಿ. ಸಾಧ್ಯವಾದರೆ ಹಸುವಿಗೆ ಹಸಿರು ಹುಲ್ಲು ತಿನ್ನಿಸಿ ಅಥವಾ ಅಗತ್ಯ ಇರುವವರಿಗೆ ದಾನ ಮಾಡಿ. ಈ ದಿನದಂದು ಏನು ಮಾಡಬಾರದೆಂದರೆ, Janmashtami ಯ ದಿನ ತುಳಸಿ ಎಲೆಗಳನ್ನು ಕಿತ್ತು ಹಾಕಬೇಡಿ. ನೀವು ಒಂದು ದಿನ ಮೊದಲು ಎಲೆಗಳನ್ನು ಕಿತ್ತು ಇಟ್ಟುಕೊಳ್ಳಬಹುದು. ಈ ದಿನ ಬೆಳ್ಳುಳ್ಳಿ, ಈರುಳ್ಳಿ, ಮಾಂಸ, ಮೀನಿನಂತಹ ತಾಮಸಿಕ ಆಹಾರವನ್ನು ಸೇವಿಸಬೇಡಿ. ಉಪವಾಸ ಇರುವವರು ಧಾನ್ಯಗಳನ್ನು ಸೇವಿಸಬೇಡಿ. ಕೇವಲ ಹಣ್ಣು, ಹಾಲು ಮತ್ತು ಉಪವಾಸದಲ್ಲಿ ತಿನ್ನಬಹುದಾದ ಆಹಾರಗಳನ್ನು ತೆಗೆದುಕೊಳ್ಳಿ. ಯಾವುದೇ ವ್ಯಕ್ತಿಯನ್ನು, ವಿಶೇಷವಾಗಿ ಹಿರಿಯರನ್ನು ಅವಮಾನಿಸಬೇಡಿ. ಈ ದಿನ ಕೋಪಗೊಳ್ಳುವುದು, ಸುಳ್ಳು ಹೇಳುವುದು ಅಥವಾ ಯಾರ ಬಗ್ಗೆಯಾದರೂ ಕೆಟ್ಟದಾಗಿ ಮಾತನಾಡುವುದನ್ನು ತಪ್ಪಿಸಿ. Janmashtami ಪೂಜೆಯು ತುಂಬ ಸರಳ ಮತ್ತು ಆನಂದಮಯವಾಗಿರುತ್ತದೆ. ಈ ಹಂತಗಳನ್ನು ಅನುಸರಿಸಿ ನೀವು ಪೂಜೆ ಮಾಡಬಹುದು. ಪೂಜೆಯ ಮೊದಲು ಸ್ನಾನ ಮಾಡಿ ಮತ್ತು ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಪೂಜಾ ಸ್ಥಳವನ್ನು ಗಂಗಾಜಲ ಸಿಂಪಡಿಸಿ ಶುದ್ಧೀಕರಿಸಿ. ರಾತ್ರಿ 12 ಗಂಟೆ ಮೊದಲು ಒಂದು ತಟ್ಟೆಯಲ್ಲಿ ಬಾಲಗೋಪಾಲನ ವಿಗ್ರಹವನ್ನು ಇಟ್ಟು ಪಂಚಾಮೃತ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಗಂಗಾಜಲದಿಂದ ಸ್ನಾನ ಮಾಡಿಸಿ. ನಂತರ ಶುದ್ಧ ನೀರಿನಿಂದ ಸ್ನಾನ ಮಾಡಿಸಿ. ಸ್ನಾನ ಮಾಡಿಸಿದ ನಂತರ ಬಾಲಗೋಪಾಲನನ್ನು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ ಹೊಸ ಬಟ್ಟೆಗಳು, ಕಿರೀಟ ಮತ್ತು ಆಭರಣಗಳನ್ನು ಹಾಕಿ ಸಕ್ಕರೆ, ಹಣ್ಣು ಇತ್ಯಾದಿಗಳನ್ನು ಅರ್ಪಿಸಿ. ಭೋಗವನ್ನು ಅರ್ಪಿಸಿದ ನಂತರ ತುಪ್ಪದ ದೀಪವನ್ನು ಹಚ್ಚಿ ಆರತಿ ಮಾಡಿ. ಈ ದಿನ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ ಇಂತಹ ಮಂತ್ರಗಳನ್ನು ಜಪಿಸುವುದು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ವೀಕ್ಷಕರೇ, ಜೀವನವು ಒಂದು ನಿರಂತರ ಹೋರಾಟದ ಕಣ. ಆದರೆ ನೀವು ಎಂದಿಗೂ ಭಯ ಪಡಬೇಡಿ, ಏಕೆಂದರೆ ಈ ಹೋರಾಟದಲ್ಲಿ ನೀವು ಏಕಾಂಗಿಯಾಗಿಲ್ಲ. ನಮ್ಮ ಜೊತೆ ಸದಾ ಶ್ರೀಕೃಷ್ಣನಂತಹ ಪರಮಶಕ್ತಿ ಇರುತ್ತದೆ. ಶ್ರೀಕೃಷ್ಣನು ಮಹಾಭಾರತ ಯುದ್ಧದಲ್ಲಿ ಅರ್ಜುನನಿಗೆ ಮಾರ್ಗದರ್ಶನ ನೀಡಿದಂತೆ ನಮ್ಮ ಜೀವನದ ಸವಾಲುಗಳ ಸಮಯದಲ್ಲಿ ಆತನ ದಿವ್ಯಜ್ಞಾನ ಮತ್ತು ಬೋಧನೆಗಳು ನಮಗೆ ದಾರಿದೀಪವಾಗುತ್ತದೆ. ಭಗವದ್ಗೀತೆಯ ಪ್ರತಿ ಅಧ್ಯಾಯವು ನಮಗೆ ಧರ್ಮ, ಕರ್ಮ ಮತ್ತು ಜ್ಞಾನದ ಬಗ್ಗೆ ಪ್ರೇರಣೆ ನೀಡುತ್ತದೆ. ಶ್ರೀಕೃಷ್ಣನ ಸಾನ್ನಿಧ್ಯದ ಮಹತ್ವವನ್ನು ಅರ್ಥ ಮಾಡಿಕೊಳ್ಳುವುದು ನಮ್ಮ ಬದುಕಿನಲ್ಲಿ ಅದ್ಭುತ ಪರಿವರ್ತನೆಯನ್ನು ತರಬಲ್ಲದು. ಆತ ಕೇವಲ ಒಬ್ಬ ದೇವರು ಮಾತ್ರವಲ್ಲ, ಆತ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯಲ್ಲೂ ನಮ್ಮೊಂದಿಗೆ ಇರುವ ಸ್ನೇಹಿತ, ಮಾರ್ಗದರ್ಶಕ ಮತ್ತು ರಕ್ಷಕ. ಶ್ರೀಕೃಷ್ಣನು ತನ್ನ ಜೀವನೋದ್ದಕ್ಕೂ ಎದುರಿಸಿದ ಕಷ್ಟಗಳು ಮತ್ತು ಸವಾಲುಗಳು ನಮಗೆ ಸ್ಫೂರ್ತಿಯ ಸೆಲೆಯಾಗಿವೆ. ಆತನ ಬದುಕಿನ ಪ್ರತಿಯೊಂದು ಘಟನೆಯೂ ಒಂದು ಆಳವಾದ ಸಂದೇಶವನ್ನು ಹೊಂದಿದೆ. ಬಾಲ್ಯದಲ್ಲಿ ಕಾಳಿಯನಾಗ, ಕೇಶಿ ಮತ್ತು ಇತರ ದುಷ್ಟಶಕ್ತಿಗಳನ್ನು ಧೈರ್ಯದಿಂದ ಎದುರಿಸಿದಂತೆ ನಾವು ಕೂಡ ನಮ್ಮೊಳಗಿರುವ ನಕಾರಾತ್ಮಕ ಶಕ್ತಿಗಳಾದ ಕೋಪ, ಅಹಂಕಾರ ಮತ್ತು ಅಸೂಯೆಯನ್ನು ಅದೇ ದೃಢ ಸಂಕಲ್ಪದಿಂದ ಜಯಿಸಬೇಕು. ಈ ಆಂತರಿಕ ಹೋರಾಟದಲ್ಲಿ ಗೆಲುವು ಸಾಧಿಸುವುದು ಹೊರಗಿನ ಯಾವುದೋ ಯುದ್ಧದಲ್ಲಿ ಗೆಲುವು ಸಾಧಿಸುವುದಕ್ಕಿಂತಲೂ ಮಹತ್ವಪೂರ್ಣವಾದದ್ದು. ದಿವ್ಯಜ್ಞಾನ ಮತ್ತು ಭಕ್ತಿಯ ಮಾರ್ಗ. ಕತ್ತಲೆ ನಿಮ್ಮನ್ನು ಸುತ್ತುವವರೆಗೂ ಜ್ಞಾನ ಮತ್ತು ಭಕ್ತಿಯ ಬೆಳಕನ್ನು ಹಿಡಿದುಕೊಳ್ಳಿ. ಈ ಬೆಳಕು ನಿಮ್ಮನ್ನು ಸರಿಯಾದ ದಾರಿಯಲ್ಲಿ ನಡೆಸುತ್ತದೆ ಮತ್ತು ಜೀವನದಲ್ಲಿ ಹೊಸ ಆಶಾಕಿರಣಗಳನ್ನು ಮೂಡಿಸುತ್ತದೆ. ಭಗವಂತನ ನಾಮಸ್ಮರಣೆ, ಭಜನೆ ಮತ್ತು ಕೀರ್ತನೆಗಳು ನಿಮ್ಮ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿಯನ್ನು ನೀಡುತ್ತವೆ. ಈ ಆಧ್ಯಾತ್ಮಿಕ ಅಭ್ಯಾಸಗಳು ನಿಮ್ಮನ್ನು ಶ್ರೀಕೃಷ್ಣನಿಗೆ ಹತ್ತಿರ ತರುತ್ತದೆ ಮತ್ತು ನಿಮ್ಮ ಆತ್ಮಕ್ಕೆ ಬಲ ತುಂಬುತ್ತವೆ. ಶ್ರೀಕೃಷ್ಣನು ತನ್ನ ಭಕ್ತರಿಗೆ ಎಂದಿಗೂ ಬೆಂಬಲವಾಗಿ ನಿಲ್ಲುತ್ತಾನೆ. ನೀವು ಪ್ರಾಮಾಣಿಕ ಹೃದಯದಿಂದ ಆತನನ್ನು ಪ್ರಾರ್ಥಿಸಿದರೆ ಆತ ನಿಮ್ಮ ಕಷ್ಟಗಳನ್ನು ದೂರ ಮಾಡಿ ನಿಮಗೆ ಸರಿಯಾದ ಮಾರ್ಗವನ್ನು ತೋರಿಸುತ್ತಾನೆ. ನಿಮ್ಮ ಪ್ರತಿ ಪ್ರಯತ್ನವು ಶ್ರೀಕೃಷ್ಣನಿಗೆ ಸಮರ್ಪಿತವಾಗಲಿ. ನಿಮ್ಮ ಹೃದಯದಲ್ಲಿ ಭಕ್ತಿಯೊಂದಿಗೆ ಮಾಡುವ ಪ್ರತಿಯೊಂದು ಕೆಲಸವೂ ಯಶಸ್ಸನ್ನು ತರುತ್ತದೆ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆಯನ್ನು ಕೃಷ್ಣನು ಎಂದಿಗೂ ವ್ಯರ್ಥವಾಗಲು ಬಿಡುವುದಿಲ್ಲ. ಆತನು ಭಗವದ್ಗೀತೆಯಲ್ಲಿ ಹೇಳಿದಂತೆ, ನಿಮ್ಮ ಕರ್ತವ್ಯವನ್ನು ಮಾಡಿ, ಫಲದ ಬಗ್ಗೆ ಚಿಂತಿಸಬೇಡಿ. ಈ ಮಾತುಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಿ ಮತ್ತು ನಿಮ್ಮ ಗುರಿಯತ್ತ ದೃಢವಾಗಿ ಮುನ್ನಡೆಯಿರಿ. ಈ ತತ್ವವು ಕೇವಲ ಯಶಸ್ವಿಗೆ ಮಾತ್ರವಲ್ಲದೆ ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿಯನ್ನು ಕಂಡುಕೊಳ್ಳಲು ಸಹ ಅಗತ್ಯವಾಗುತ್ತದೆ.
ಧರ್ಮ ಮತ್ತು ನೀತಿಯ ಮಹತ್ವ. ಯಾವಾಗಲೂ ಧರ್ಮದ ಮಾರ್ಗದಲ್ಲಿ ನಡೆಯಿರಿ. ಸತ್ಯ, ನೀತಿ, ಪ್ರಾಮಾಣಿಕತೆ ನಿಮ್ಮ ಜೀವನದ ಮಾರ್ಗಸೂಚಿಗಳಾಗಲಿ. ಧರ್ಮದ ಹಾದಿಯಲ್ಲಿ ನಡೆಯುವವರ ಜೊತೆ ಯಶಸ್ಸು ಯಾವಾಗಲೂ ಇರುತ್ತದೆ. ಧರ್ಮವು ಕೇವಲ ಒಂದು ಆಚರಣೆಯಲ್ಲ, ಅದು ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಯನ್ನು ನಿರ್ಧರಿಸುವ ನೈತಿಕ ಸಂಹಿತೆ. ಸತ್ಯವನ್ನು ಮಾತನಾಡುವುದು, ಇತರರಿಗೆ ಸಹಾಯ ಮಾಡುವುದು ಮತ್ತು ಪ್ರಾಮಾಣಿಕವಾಗಿ ಬದುಕುವುದು ಇವೆಲ್ಲವೂ ಧರ್ಮದ ಮಾರ್ಗಕ್ಕೆ ಸೇರಿವೆ. ಶ್ರೀಕೃಷ್ಣನು ಮಹಾಭಾರತ ಯುದ್ಧದಲ್ಲಿ ಧರ್ಮದ ಪರವಾಗಿ ನಿಂತು ಅಧರ್ಮವನ್ನು ನಾಶ ಮಾಡಿದನು. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಧರ್ಮವನ್ನು ಎತ್ತಿ ಹಿಡಿಯಬೇಕು. ನಿಮ್ಮೊಳಗಿರುವ ಆತ್ಮವಿಶ್ವಾಸ ಮತ್ತು ಭಗವಂತನ ಮೇಲಿನ ನಂಬಿಕೆಯನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಈ ನಂಬಿಕೆಯು ನಿಮ್ಮನ್ನು ಕಠಿಣ ಪರಿಸ್ಥಿತಿಗಳಲ್ಲಿ ಬಲವಾಗಿ ನಿಲ್ಲುವಂತೆ ಮಾಡುತ್ತದೆ. ಕೃಷ್ಣ ಜನ್ಮಾಷ್ಟಮಿಯ ಈ ಪವಿತ್ರ ಹಬ್ಬ ನಿಮ್ಮ ಜೀವನದಲ್ಲಿ ಹೊಸ ಭರವಸೆ, ಹೊಸ ಶಕ್ತಿ, ಹೊಸ ಆರಂಭವನ್ನು ತರಲಿ. ಶ್ರೀಕೃಷ್ಣನ ಆಶೀರ್ವಾದ ಸದಾ ನಿಮ್ಮ ಜೊತೆ ಇರಲಿ. ನಿಮ್ಮ ಎಲ್ಲ ಆಸೆಗಳು ಈಡೇರಲಿ ಮತ್ತು ನಿಮ್ಮ ಜೀವನವು ಸುಖಶಾಂತಿಯಿಂದ ತುಂಬಲಿ ಎಂದು ಹಾರೈಸುತ್ತಿದ್ದೇವೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ಜೈ ಮಹಾವಿಷ್ಣು ಎಂದು ಬರೀರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.